ಎಷ್ಟು ದೂರ ಐತು ಮಾರಾಯ ನಮ್ಮ ಮಾವನ ತೋಟ. ಒಂದು ಸೀಮಿತ ಯಾವ್ರಾಗ ಇಳಿದು ಬಂದೇ ಬರ್ತಾನ, ಇನ್ನ ನಮ್ಮ ಮಾವನ ತೋಟ ಬರವಲ್ದು. ಎಷ್ಟು ದೂರ ಕಟ್ಸ್ಯಾನ, ರಿಟೈರ್ಮೆಂಟ್ ಆಗಿ ಬರೋಕ್ಕಿಂತ ಮೊದಲ ಕಟ್ಸ್ಯಾನು, ಇನ್ನು ಹಿಂದಿಗಡೆ ಕಟ್ಸ್ಯಾನು, ಒಟ್ಟ ಗೊತ್ತಾಗಲ್ದು. ತೋಟದಾಗ ಬಂದು ಕೂತ್ ಬಿಟ್ಟಾನ. ಕೆಟ್ಟ ಹುದಲ ಹುದಲ ಕಿತ್ಕೊಂಡು ಬರ್ಬೇಕಾದ್ರೆ ರಗಡಾಗೈತಿ. ನಮ್ಮ ಮಾವ ಮಗಳನ್ನ ನನಗೆ ಕೊಡ್ತೀನಿ ಅಂತ ಹೇಳ್ಯಾನ. ನಮ್ಮವ್ವ ತೊಟ್ಟಲ್ಕ ಬಾಸಿಂಗ್ ಕಟ್ಟಿನ ತಮ್ಮ, ಒಟ್ಟು ನಿಮ್ಮ ಮಾವನ ಮಗಳನ್ನ ಮದ್ವಿ ಮಾಡ್ಕೋಬೇಕಂತ ಹೇಳ್ಯಾರ. ಅದಕ್ಕೆ ಬಂದನ. ಒಂದ್ ವೇಳೆ ನಮ್ಮ ಮಾವ ಹಂಗ ಹಿಂಗ ಕೈಯ ಕುಯ್ಯ ಅಂದ ತಿಳಿನಿ, ಅವನ ಮಾವನ ಮಗಳನ್ನ ಯಾದಿ ಮೇಲೆ ಸ್ಯಾದಿ ಮಾಡ್ಕೊಂಡ ಗಾದಿ ಹೇರ್ಕೊಂಡು ಹೋಗಲ್ಲ, ಮೋಟರ್ ಸೈಕಲ್ ಮೇಲೆ ಕಾಟನ ಹೇರ್ಕೊಂಡು ಹೋಗ್ತಾನೆ. ಅಬಾ ಬಾ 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 ಬಾ, ನಮ್ಮ ಮಾವ ತೋಟದಾಗ ಮನಿ ಕಟ್ಟ್ಯಾನ ಕರೆ ಕಲರ್ ಮಾಡಿಲ್ಲ, ಭಾಳ ದಿವ್ಸ ಆಗೈತೆ ಕಾಣಿಸ್ತೈತಿ ಇದನ್ನ ಮಾಡಿ. ಏನು ಗಿಡ ಏನು ಭಾಳ ಬಿರ್ಸೈತಲ್ಲ ನಮ್ಮ ಮಾವನ್. ಮಿಲ್ಟ್ರಿ ಮಾಮ, ಹಾ ಹಿಂಗೆ ನೋಡೋನು. ಮಿಲ್ಟ್ರಿ ಮಾಮನ್ ರಂಬಿಸಿ, ಏ ಮಾಮ ನಾ ನಿನ್ನ ಹಳೆಯ ಮಿಲ್ಟ್ರಿ ಮಾಮನ ಮಗಳನ್ನ ಓಡಿಸೋ, ಏ ಬೇಡಪ್ಪ ಓಡಿಸ್ಕೊಂಡ್ ಬೇಡ, ಮಿಲ್ಟ್ರಿ ಮಾಮನ ಮಗಳನ್ನ ಮದುವೆ ಮಾಡ್ಯಾನ ಹಿಂಗೆ ಹೇಳ್ತಾನೆ ಮಾವ. ಯಾರು ಕಾಣವರ್ಲ ಒಟ್ಟ. ಅಬ್ಬಾ ಖಾಲಿ ಖಾಲಿ ಕಾಣತೈತಿ ಮನಿ. ಎಲ್ಲರ ನಮ್ಮ ಅಮ್ಮ, ಓ ಮಿಲ್ಟ್ರಿ ಮಾಮ ಇಲ್ಲಿ ಕಾಣವಲ್ಲ, ಬಾಗಲನ್ನ ಹಾಕ್ಯಾನೆ. ಏ ಮಾಮ ನಮಸ್ಕಾರ ರೀ ಮಾಮ.
ನಮಸ್ಕಾರ ನಮಸ್ಕಾರ. ಹೆಂಗದಪ್ಪ ಹೆಂಗದಪ್ಪ ಹಳೆ?
ನಮಸ್ಕಾರ ನಮಸ್ಕಾರ. ಆ ಆರಾಮದ ಮಾಮ, ನೀ ಆರಾಮದಿಲ್ಲ?
ಹಾ, ನಮ್ಮ ಅಕ್ಕದ ಹೆಂಗಾರ?
ಆಕಿಗೇನು ಬ್ಯಾ ನಿಮ್ಮ ನಾಲ್ಕು ನಾಲ್ಕು ರೊಟ್ಟಿ ತಿತ್ತಾಳು, ಕಟ್ಟಿ ಕೂತಲ ತಿಳಿನಿ.
ಹ.
ಆಕಿದ್ ಹಂಗಾತು, ಈಕಿದ್ ಹಿಂಗಾತು. ಆಕಿ ಅವನ ಜೋಡಿ ಓಡುವಾದ್ರು, ಈಕಿ ಇವನ್ ಜೋಡಿ ಓಡುವಾದ್ರು. ಬರೀ ಇದನ್ನ ಮಾತಾಡ್ಕೊತ ಕುಂಡಿರ್ತಾಳಮ್ಮ. ವಯಸ್ಸಿಗೆ ಬಂದ ಮಗ ಅದನ್ನ ಮದುವೆ ಮಾಡ್ಬೇಕು ಅನ್ನೋದು ಒಂದು ಈಟು ಖಬರ ಇಲ್ಲ ಮಗುಗ.
ಮದ್ವೆ?
ಹ್ಞೂ ನೋಡ್ಲಮ್ಮ, ಎಲ್ಲ ಬಂದಾವ, ದಾಡಿ ಅತ್ತು ಮೀಶ್ ಬಂದಾವ.
ಏ ನಾ ಮಾಡಿ ಕೊಡ್ತೀನಿ ನಿನ್ನ ಲಗ್ನ.
ಹಾ ಮತ್ ನೀ ಮಾಡ್ತಿ ಒಪ್ಪರಿ ಬಸ್ಸಾರಿಸ್ಕೊಂಡ್ ಮೋನ ಮಮ್ಮ. ಅಂದಂಗ ಮಗಳ ಎಲ್ಲಿ ಕಾಣವಲ್ಲ?
ಏ ಬಿಜಾಪುರ ಸಾಲಿಗೆ ಹೋಗ್ಯಾಳ.
ಬಿಜಾಪುರ ಸಾಲಿಗೆ ಹೋಗ್ಯಾಳು. ಅಂದಂಗ ಬಿಜಾಪುರದಾಗ ಯಾವ ಸಾಲಿ ಮಾವ?
ಗೋಳ್ಗುಮ್ಮಟ ಸಾಲಿ ಅದು.
ಗೋಳ್ಗುಮ್ಮಟ ಸಾಲಿ ಮಸ್ತ್ ಆತಳ. ನಮ್ಮ ಮಾವನ ಮಗಳು ಕೊಟ್ಟಂದ್ರ ವರ್ಷ ತುಂಬ ಕುಡ್ದ ಗೋಳ್ಗುಮ್ಮಟನ. ಅಂದಂಗ ಗೋಳ್ಗುಮ್ಮಟ ಸಾಲಿಗೆ ಹೋಗ್ಯಾಳಮ್ಮ. ಬರೋಬ್ಬರಿ ಬರೋಬ್ಬರಿ ಆತಳಮ್ಮ. ನೀ ಮಾಡ್ತಾನ ಅಂತೇಳಿ ಭಾಳ ಭರವಸೆ ಇತ್ತ. ನಮ್ಮ ಓಣು ಹೇಳಿ ಕಳ್ಸಿಳ, ತೊಟ್ಟಲ್ಕ ತಾಳಿ ಕಟ್ಟೈತಿ, ಸೊಮ್ಮ ಹೋಗಿ ಮಾಡ್ಕೊಂಬಾ ಅಂತ ಹೇಳಿ ಕಳ್ಸಿಳ.
ಏ ತೊಟ್ಟಲ್ಕೆ ತಾಳಿ ಕಟ್ಟ್ಯದ, ನಿನಗ್ ಲಗ್ನ ಮಾಡುದದ.
ಹಾ ಹಾ ಹ್ಞೂ ಮಮ್ಮ. ಅದಕ್ಕ ಅಲ್ಮ ಅಲ್ಲಿದ್ದ ಬಂದನು, ಮತ್ ಏನ್ ಇಲ್ಲೇ ಕೂತು ಗೂಟ ಬಡ್ದವ್ರತೆ ಮಾತಾಡ್ಸ್ಲತ್ತಿ ಏನ್ ನೀರ
ಏ ಅಲ್ಲಿ ಬ್ಯಾರಲ್ದಾಗ ಅದಾವ ತಗೋ ನೀರ.
ಅಂದ್ರ ಈಗ ನೀರ್ ಕೊಡೋತ್ ಯಾರ ಆಸ್ತಿನೂ ಇಲ್ಲಲ್ಲ. ಹಾ ಹಾ ಅಂದ್ರ ನಾನ ಬ್ಯಾರಲ್ದಾಗ ಹೋಗಿ ಎಮ್ಮಿಗತ್ತೆ ಕುಡ್ದು ಬರ್ಬೇಕ.
ಬ್ಯಾರಲ್ದಾಗ ಅದಾವ ನೋಡು. ಇಲ್ಲ, ಅವು ಕೈಕಾಲ್ ಮೈ ತಕೋ.
ಅದು ಇರ್ಲಿ ಬಿಡಮವ, ಒಂದ ಕೆಲಸ ಮಾಡ್ತೇನೆ ಈಗ. ಈಗ ನಿನ್ನ ಮಗಳು ದಿನ ಗೋಳ್ಗುಮ್ಮಟ ಶಾಲಿಗೆ ಹೋಗ್ಕಳಿಲ್ಲ?
ಹಾ, ಹೋಗ್ತಾಳ.
ಹಾ, ನಾ ಒಂದ್ ಕೆಲಸ ಮಾಡವ, ನಿನ್ನ ಮಗಳನ್ನ ನಾನು ಪರೀಕ್ಷೆ ಮಾಡ್ಬೇಕಾಗತಿ.
ಪರೀಕ್ಷೆ ಮಾಡ್ತ್ಯಾ?
ಹೌದು, ಮತ್ ಮದುವೆ ಆಗ್ಬೇಕಂದ್ರ ಪರೀಕ್ಷೆ ಮಾಡ್ಬೇಕಲ್ಲ ಮಾವ.
ಏ, ನನ್ನ ಮಗಳು ಬಾಳ ವಿಶ್ವಾಸ ಐತಿ ನನ್ನ ಮಗಳ ಮ್ಯಾಗ ನಂದು.
ನಿಮ್ದು ವಿಶ್ವಾಸ ಐತಿ, ಆದ್ರ ನನಗೆ ವಿಶ್ವಾಸ ಬೇಕಲ್ಲ. ನಾ ಒಂದ್ ಆರ್ ತಿಂಗಳು ಇಲ್ಲೇ ಇರಾಮವ.
ನೀ ಆರ್ ತಿಂಗಳು ನಿಂದ್ರು, ಆಕಿ ಸಾಲಿಗೆ ಹೋಗ್ತಾಳಲ್ಲ, ಎಲ್ಲ ನೋಡ್ಕೋತ ಸಾಲಿಗೆ ಹೋಗ್ತಾಳ.
ಹಾ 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 ಹಾ
ಎಲ್ಲಿ ಇದು ಸರಿಯಾಗಿ ಓದ್ತಾಳಿಲ್ಲ ನೋಡ್ಕೊಂಡು ನೀ ಬಂದ್ ನನಗೆ ಹೇಳ್ಬೇಕು.
ಹಾ ಬಡ್ಡ ಮಮ್ಮ, ಒಟ್ಟ ಕೆಲ್ಸನ ಬಿಡ್ ನೀನ್.
ನಮ್ಮ ಮಗಳು ಕೇಳತ್ತಿದಿ ಮೊಮ್ಮಗನ, ನೀ ಏನ್ ಮಾಡ್ತಿಲ್ಲ ಊರಾಗ?
ಹೇ ಮಮ್ಮ, ನಾನ ನನ್ನ ಒಂದ್ ಎರಡು ನೂರ ಎಂಟು ಕೆಲಸ ಮಾಡ್ತಾನ ನೋಡ. ಮುಂಜಾನೆ ಹೇಳ್ತಾನ, ಎದ್ದವನ ಇದಕ್ ಹೋಗಿ ಬರ್ತಾನ, ಇದಕ್ ಹೋಗಿ ಬನ್ನಿ ಅಂದ್ರೆ ಇದನ್ನ ಮಾಡ್ತಾನ, ಬುಡ್ಬುಡ್ಸಿ ಮಾಡ್ತಾನ, ಮಾಡಿ ಅರ್ಬಿ ಹಾಕೊಂಡು ಹೋದ್ನಿ ಅಂದ್ರ ದಿನ ಹರಿದ.
ಏನ್ ಹರಿತಲೆ?
ಹಾ ಹಾ ಊರಾಗ ನ್ಯಾಯ ನ್ಯಾಯ.
ನ್ಯಾಯ ಹರಿತ್ಯ.
ನಮ್ಮಪ್ಪ ನಿಮ್ಮ ಅಕ್ಕನ ಗಂಡ ಅವ್ನ್ ಎಂದು ತೀರ್ಕೊಂಡ್ಲ, ಊರಾನ ನ್ಯಾಯ ಎಲ್ಲ ಅವನ ಮಾಡವ. ಮತ್ತ ಅವ್ನು ತೀರ್ ಹೋಗಾನ. ಈಗ ಎಲ್ಲರೂ ಏನಾರ ಏನ್ ಒಟ್ಟು ಎಣ್ಣೆ ಉಪ್ಪಕಾರಿನ ಸಂಬಂಧ ಜಗಳ ಆದ್ರೂ ನನ್ನ ಮನೆಗೆ ಬರ್ತಾರು. ನಾ ಹೋಗಿ ಗಂಡ ಹೆಂಡತಿದ್ ಹರಿದಿತ್ತಂದ್ರ ಕೂಡ್ಸಿ, ಆ ಅಣ್ಣ ತಮ್ಮರ್ದ ಹರಿದಿತ್ತಂದ್ರ ಕೂಡ್ಸಿ, ಅವ್ವ ಅಪ್ಪಂದ ಹರಿದಿತ್ತಂದ್ರ ಕೂಡ್ಸಿ, ಒಟ್ಟು ಯಾರ್ದು ಹರಿದಿರ್ತತಿ ಅವ್ರದ್ದು ಕೂಡಿಸಿ ಸಂಸಾರ. ಹಾ, ಸಂಸಾರ ಕೂಡಿಸಿ ಬರುದ ನನ್ನ ಕೆಲಸ ಮಾವ.
ಎಲ್ಲ ಆಯ್ತು.
ಹ್ಮ್
ಈಗ ಸಾ ಸಾಲಿಗೆ ಹೋಗ್ತಾಳ ನನ್ನ ಮಗಳು.
ಹ್ಮ್ ಹ್ಮ್ ಹ್ಮ್
ಸಾಲಿಗೆ ಹೋಗಿದಿಂದ ಆಕಿನ ಹೋಗಿ ಹಿಂದ ಇವೆಲ್ಲ ಸರಿಯಾಗಿ ಸಾಲಿ ಕಲಿತಾಳ ಇಲ್ಲ ನೋಡು.
ಹಾ, ಒಟ್ಟ ಒಟ್ಟ ಕಾಳಜಿ ಬಿಡು ಮಾಮ. ಮಾಮ, ನಿನ್ನ ಮಗಳ ಆಧಾರ್ ಕಾರ್ಡ್ ಫ್ರೀ ಐತಿ ತಿಳಕ್ ಬಸ್ಸಿಗೆ ಹೋದ್ರ ನಾ ಹಿಂದ ಪಟ್ ಪಟ್ಗೆ ತಗೊಂಡ್ ಹೋಗ್ಕಣ ಮಗ, ಅಟ್ ವಿಚಾರದ ಮಾಡ್ತಾನ. ಮತ್ ಒಂದ್ ವೇಳೆ ನೀ ಪಟ್ ಪಟ್ಗೆ ಕೊಡ್ಲಿಲ್ಲ ಇದನ್ನ ಡಿಸ್ಕವರಿ ಹದಿನಾಲ್ಕು ವರ್ಷದ ಗಾಡಿ ಇದ್ದಂಗ ಕಾಣಿಸತಿ, ನಡ್ಕೋತ ಹೋಗಿರಿ ಯಾಕೋಲಕ್ಕ. ಆಕೆ ಎಲ್ಲಿ ಹೋಗ್ತಾಳು, ಏನ್ ಮಾಡ್ತಾಳು, ಯಾವ ಮಾಸ್ತರ್ ಜೋಡಿ ಮಾತಾಡ್ತಾಳು, ಯಾವ ಹುಡುಗರ ಜೋಡಿ ಮಾತಾಡ್ತಾಳು, ಎಲ್ಲ ಚೆಕ್ ಮಾಡ್ಕೊಂಡ ಬರ್ತಾನ.
ನಡ್ಕೋತಾರೆ ಹೋಗತ್ತಿ, ಉಳ್ಳಾಡ್ಕೋತಾರೆ ಹೋಗತ್ತಿ ಮೊಮ್ಮಗನ.
ಹ್ಮ್ ಹ್ಮ್
ನಡಿ, ಬ್ಯಾಗ್ ತಗೊಂಡ್ ಒಳಗ
ಎಷ್ಟು ಸ್ವಾಗತ ಮಾಡಿ ಕರಿತಾನ ನೋಡ್ ನಮ್ಮ ಮಾವ. ಬಾಮ ಬಾಮ, <laughs> ಮಿಲ್ಟ್ರಿ ಮಾವ ಮತ್ ಮಾವನ ಮಗಳು ನನಗೂ ಅಂಜ.
ನಡಿ. ಏ, ನಮದಂದ್ರ ಅಂತ ತಿಳಿದಿದ್ನಿ.
ಹ್ಞೂ, ಇಲ್ಲ ಇಲ್ಲ ಅಂದ್ರ ನನಗೇನ್ ಗೊತ್ತನ, ಮಿಲ್ಟ್ರಿಯಾಗ ಬರೀತಿಲ್ಲ ನೀ ಬಂದೂಕ್ಲೆ ಡುಮ್ ಅನಿಸಿ.
ಹಾ,
<laughs>
ಇಲ್ಲ, ನಾವು ನಮ್ಮ ಮಗಳಿಗೆ ಅದೆಲ್ಲ ಶಿಸ್ತು ಜರ ವ್ಯವಸ್ಥಿತ ನೋಡಿ.
ಒಟ್ಟ ಕಾಳಜಿ ಬಿಡು ಮಾವ, ನಿನ್ನ ಮಗಳನ್ನ ಹೆಂಗ್ ಇಡ್ತಾನ ಗೊತ್ತನ, ಮಾಲ್ ಮ್ಯಾಲ ಕುಂಡ್ರಸ್ತಾನ, ಮಾಲ್ ಮ್ಯಾಲ ಬಾ.
ಹಾ.
ಏ ಮನಿ ಭಾರಿ ಐತಿ ಮಾವ, ಒಟ್ಟ ತಿಂಡಿಲೇ ಐತಿ ಬಿಡ.
ಬಾ ಶಿವಗಿರಿ ತೋರಿಸ್ತಾನ ಬಾ ನಿನಗೆ. ನೋಡ್ ಗೌತಮ ಬುದ್ಧ ಹೆಂಗೆ ಕಟ್ಟಾನ ನೋಡ್, ಅಕ್ಕ ಮಾದೇವಿ, ಬಸವೇಶ್ವರ.
ಹಾ. ಹಾ.
ಬಾ, ಏನ ಭಾಳ ಚಂದ ಅದ, ಬಾ ನೀ ತೋರಿಸ್ತಾನೆ.
ನಡಿ.
ಗಾರ್ಡನ್ ಎಷ್ಟು ಚಂದ ಮಾಡ್ಯಾರ ನೋಡಿ.
ಹಾ, ಮಸ್ತ್ ಐತಲ್ಲ.
ಆಗ ಬಸವಂತ ಕುಮಾರ್ ಪಾಟೀಲ್ ಅವ್ರು ಇವ್ರು ಕನ್ನಡ ಚಿತ್ರರಂಗದ ನಿರಂತರ ನಲವತ್ತೆರಡು ವರ್ಷಗಳಂತ ಸೇವೆ ಮಾಡ್ಯಾರ ನೋಡು.
ಹಾ. ಹಾ.
ಮತ್ತು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ತೊಗೊಂಡಾರ.
ಹಾ.
ಚಂದ ಅದಲ್ಲ? ಹಾಂ, ಮತ್ತೆ ನೋಡಿ ಶಿವಗಿರಿ ಕಟ್ಟಿದವ್ರು ಅವ್ರ ತಾಯಿಯವ್ರು ಇವ್ರು.
ಚಂದ ಐತಿ.
ಅವ್ರ ಅವ್ವಾರ್ದು ಮೂರ್ತಿ ಮಾಡ್ಯಾರ, ಅದು ಪೂರ ಇದು ಆತೈತಿ.
ಹಾ.
ಇನ್ನೂ ಒಳಗೆ ಭಾರಿ ಐತಿ ಅದು ಶಿವಗಿರಿ. ಅದ ಶಿವನ ಮೂರ್ತಿ ಹೋಗುದಿದ್ದೆ ಹಾದಿ ನೋಡಿ ಎಷ್ಟು ಚಂದ ಅದಲ್ಲ, ಎಷ್ಟು ಚಂದ ಅದ ಶಿವನ ಮೂರ್ತಿ.
ಹ್ಮ್, ಮಸ್ತ್ ಐತಿಲ್ಲ.
ನೀನು ಶಿವಗಿರಿ ನೋಡ್ತಾ ನೋಡ್ತಾ ತಾಸಿ ಇಟ್ಟಿದ್ದು ನೋಡ್ದಿಲ್ಲ.
ಆಯ್ ನೋಡ್ರಿರಪ್ಪ, ನಮ್ ಕಣ್ ತುಂಬ್ಕೊಂಬಿಟ್ರೆ ನೋಡಿ.
ಮತ್ತೆ ದೇವ್ರುಗಳು ನೋಡ್ಬೇಕಾದ್ರೆ ಭಾಳ ಪುಣ್ಯ ಮಾಡಿ ಬಂದಿರ್ಬೇಕಲ್ಲ.
ಹೌದು.
ಹ್ಞೂ ಬಾ, ಈಗ ಗಂಟೆ ಹೊಡಿ. ಹ್ಞೂ ಚಂದ ಅದಲ್ಲ.
ಹ್ಮ್.
ನಮ್ಮ ಮಾವನ ಮಗಳು ಶ್ವೇತಾ ಇಲ್ಯಾಕೆ ಬಂದಳಿಕೆ? ಓ ಹೋ ಹೋ ಹೋ, ಕಾಲೇಜ್ಗೆ ಹೊಕ್ಕನಂತೇಳಿ ಇದನ್ನು ನಡ್ಸ್ಯಾಳ ಆಟ. ಬಾ ಮಗಳ, ಮನೆಗೆ ಬಾ, ನಿಂದೈತಿ ಇವತ್ತು. ಇದನ್ನ ಹಿಂಗೆ ಬಿಡುದಿಲ್ಲ, ಹೋಗಿ ನಮ್ಮ ಮಾಮಾಗ ಹೇಳಿ ನಿನ್ನ ಪಕ್ಕ ಮದುವೆ ಮಾಡಿಸ್ತಾನ. ಬಾ ನಿನ್ನ ಅವನ.
ಹ್ಞೂ ಮಾಡಿ ನಮಸ್ಕಾರ ಮಾಡಿ ದೇವ್ರಿಗೆ. ನೋಡಿ ಪರಮೇಶ್ವರ ಮೂರ್ತಿ ಎಷ್ಟು ಚಂದ ಐತಿ. ಹ್ಞೂ ಬಾ, ಚಂದ ಐತಿಲ್ಲ.
ಹ್ಮ್, ಚಂದ.
ಆ ಮೂರ್ತಿ ನೋಡ್ಬೇಕಾದ್ರೆ ನಾವು ಪುಣ್ಯ ಮಾಡಿ ಬಂದಿರ್ಬೇಕು. ಇಲ್ಲೊಂದು ದೇವಿ ಫೋಟೋ ಐತಿತ್ತ, ಮೂರ್ತಿ ಇದು ಮೂರ್ತಿ ಐತಿತ್ತ ನೋಡು ಬಾ.
ಹಾ. ಹ್ಮ್.
ಚಂದ ಐತಿ ಮೂರ್ತಿ, ರಾಜ ರಾಜೇಶ್ವರಿ ದೇವಿ ಐತ್ ನೋಡು.
ಹ್ಮ್, ಚಂದ ಐತಿ.
ಚಂದ ಅದಲ್ಲ?
ಹ್ಮ್, ಚಂದ ಐತಿ.
ಹೆಂಗದ ದೇವಿ ಫೋಟೋ. ಆ ರಾಜ ರಾಜೇಶ್ವರಿ ದೇವಿ ಅತ್ ಎಷ್ಟು ಚಂದ ಐತಿ ನೋಡು.
ಎಷ್ಟ್ ಚಂದ ಐತಿ ನೋಡ್ರಿ ಅವು.
ಅಲ್ಲ ಮಂಗ್ಯಾನ ಮಗನ, ಗಿಡ್ಡ ಬುಟ್ಲರ್ ನರಿ ಅಂತ ಹೆಂಗೆ ಗಂಟು ಬಿದ್ದ ನೋಡ ಮಗ. ನಮ್ಮ ಮಾವನ ಮಗಳಿಗರಿ ತಿಳಿಬೇಕಲ್ಲ, ಕಾಲೇಜ್ ಕುಕ್ಕನಂತೇಳಿ ಇಲ್ಲಿ ನವರಂಗಿ ಆಟ ಆಡಾತ್ಯ ನಿನ್ನ ಅವನು. ನಮ್ಮ ಮಾವನ್ ನಿನ್ನ ನನಗೆ ಕೊಡ್ತಾನಂತ ಹೇಳ್ಯಾನ. ಹಾಂ ತೋರ್ಸ್ ತೋರ್ಸ್ ಮಗನ, ದೇವಿನ ತೋರ್ಸ್, ದೇವಿನ ತೋರ್ಸಿ ಮೋಡಿ ಮಾಡಾತ್ಯ ನಮ್ಮ ಮಾವನ ಮಗಳಿಗೆ.
ನೋಡಿ ಹೆಂಗದ ಚಂದ ಅದ. ಇಂಥವೆಲ್ಲ ಪುಣ್ಯ.
ಹಾಳು ಹಾಕಾಕತ್ತಿಯಲ್ಲ ಮಗನ, ಇದನ್ನ ಇಟ್ಟಕ್ಕ ಬಿಡುದಿಲ್ಲ ಮಗನ. ನಮ್ಮ ಮಾವನ ಮುಂದೆ ಹೊಕ್ಕನ, ನಮ್ಮ ಮಾವನ ಮುಂದೆ ಹೇಳ್ತಾನ, ನಿನ್ನ ನೋಡಿಲಿ ಕಾಳು ಹಾಕಾಕತ್ತಿಲ್ಲ, ನಿನ್ನ ಗೂದಿನ ಬೀಳಂಗೆ ಮಾಡ್ತಾನ ಮಗನ. ನಾ ಇಟ್ಟಕ್ಕೆ ಬಿಡ್ತಾನಂತ ಮಾಡ್ಯಾನ. ಶಿವಗಿರಿಗೆ ಆಕಸ್ಮಿಕ ನಮಸ್ಕಾರ ಮಾಡಕ್ಕೆ ಬಾ ನೀನು ಈ ಮಂಗ್ಯಾನ ಮಗ ಸಿಕ್ಕ. ಈಗ ನಮ್ಮಕ್ಕಿಗೆ ತಿಳಿಬೇಕಲ್ಲ. ಬಾ ನಿನ್ನವನು ಶ್ವೇತಾ ಬಾ.
ನಿಮ್ಮ ನಿಮ್ ಬರೋಬ್ಬರಿ ಪಾಠ ಕಲಿಸ್ತೀನಿ ಇವತ್ತ. ಹಾ ಹಂಗ ಹೇಳಿದ್ರೆ ನಮ್ಮ ಮಾವ ನಂಬುದಿಲ್ಲ. ಮೊದಲ ಮಿಲಿಟ್ರಿ ಆಗಿರ್ತಾನವ. ಇದನ್ನ ಫೋಟೋ ತೋರಿಸ್ತಾನ, ಬಾದನಿ ಗೂಟ ಬಡಿಸ್ತಾನ. ಗಿಡ್ಡ ನನ್ನ ಮಗನ ಮಾಡನಿ.
ಕಾಲದ ಭಾಳ ನೋಸಾತ ತಿರ್ಗಾಡಿ.
ಹಾಂ
ಇವ ತಗೊಂಡು ಎರಡು ನಿಮಿಷ ಕೂತ್ ಮಾತಾಡೋಣ ಬಾ.
ಬಾ.
ಕುಂದ್ರಿ ಇಲ್ಲಿ, ಕುಂದ್ರ ಬಾ, ಹೆಚ್ಚು ಕಡೆ ಬಾ. ನೀನು ಭಾಳ ನಾಸ್ತಿ ಈಗ ಮಾಡತ್ತಿ ಅಂತಲ್ಲವ್ವ.
ಹೌದ್ರಿ,
ಹ್ಞೂ ಮದುವೆದ ಅಂದಾಗುನು
ಇನ್ನೂ ವಯಸ್ಸಾಗ್ಬೇಕಲ್ರಿ.
ವಯಸ್ಸಾಗ್ಬೇಕ.
ಹ್ಞೂ ರೀ.
ಹೀಗೆ ಆಗಿಬಿಟ್ರೆ ಏನಾಕದ ಅದಕ್ಕೇನಾಕದ?
ನಮ್ಮಪ್ಪ ಭಾಳ ಬರಿಕೆದನ್ರಿ.
ಇಲ್ಲ ಹೇಳ, ಬೇರೆ ಕುಂದ್ರ ನಾ ಎಲ್ಲ ಮೇಂಟೈನ್ಸ್ ಮಾಡ್ತೇನೆ.
ನಮ್ಮ ಮಾಮ ಕೊಡ್ತೀನಿ ಅನ್ನಕುಂತಾರ್ರಿ ನನ್ನ.
ಮಾಮ ಕೊಡ್ತಂತಾರ, ನಾನು ಲವ್ ಯಾಕೆ ಮಾಡಿದೆ
ಹ್ಞೂ ಮ ನೋಡ್ಬೇಕ್ರಿ, ನಮ್ಮ ನಿಮ್ಮ ಮನೆಗೆ ಬಂದು ಕೇಳಿರಿ, ಕೊಟ್ರೆ ಚಲೋ ಆತು.
ಹಿಂಗೆ?
ಹ್ಞೂ ಹಾಂ, ಹಂಗಂದ್ರೆ ಮಾಡ್ಕೊಳಲ್ಲ.
ನಿಮ್ಮ ಅಪ್ಪನ ಒಪ್ಪಿಸ್ನ. ಆಯ್ತು, ನಿಮ್ಮ ಅಪ್ಪನ ಒಪ್ಪಿಸ್ನ.
ಹ್ಞೂ ಆತು ಆತು. ವಾವ್, ಗಾರ್ಡನ್ ಎಷ್ಟು ಚಂದ ಐತಲ್ರಿ.
ಚಂದದಲ್ಲ, ಎಷ್ಟು ಚಂದ ಐತು ಗಾರ್ಡನ.
ಹೌದು. ಇಲ್ಲಿ ಏನೇನು ಫಂಕ್ಷನ್ ನಡಿತಾವ್ರಿ?
ಇಲ್ಲಿ ಭರತನಾಟ್ಯ, ಸಿಂಗಿಂಗ
ಹಾಂ, ನಾನು ಭರತನಾಟ್ಯ ಮಾಡೇನಿ ರೀ.
ಮಾಡಕ್ಕೆ ನಡಿಯ. ಎಷ್ಟ್ರ ಮಾಡಿ
ಆದ್ರೆ ನನಗೊಂದು ಆಸೆ ಐತ್ರಿ ಸಿಂಗಿಂಗ್ ಆಗ್ಬೇಕಂತ.
ಸಿಂಗಿಂಗ್ ಆಗ್ಬೇಕು. ನಾನು ಬೆನ್ನ ಹತ್ತಿರ ನಿನ್ನ ಲತಾ ಮಂಗೇಶ್ಕರ ಮಾಡಿ ಒಗೆದು ಬಿಡ್ತಾನೆ.
ಹಾಂ, ಹೌದೇನ್ರಿ?
ಹಾಂ, ಮತ್ತೆ ನೋಡಿ ಎಷ್ಟು ಚಂದದಲ್ಲ.
ಆಯ್ತು, ಚಂದ ಐತಿ.
ಹಾಂ, ಮತ್ತೆ ಬಾ, ನೀನು ಭಾಳ ಕನಸುಗಳು ಕಟ್ಕೊಂಡಿ. ಮತ್ತೆ
ಹ್ಞೂ ರೀ, ಮತ್ತು ಭಾಳ ಕನಸು ಅದಾವ್ರಿ ನಮ್ಮವು.
ನಾನು ಬೆನ್ನ ಹತ್ತಿರ ಎಲ್ಲ ಸುದ್ದಿ ಮಾಡ್ತೀನಿ.
ಹಾಂ
ಆದ್ರ ನಿಮ್ಮ ಅಪ್ಪನ ಬೇರೆ ಕೇಳಿ ಮದುವೆ ಆಗಲ್ಲ ಆತಿ.
ಹ್ಞೂ ರೀ, ಮತ್ತು ನಮ್ಮಪ್ಪ ಅಂಜಿಕೆ ಐತ್ರಿ ನಿಮಗೆ.
ಇರೋದೆಲ್ಲ ಮತ್ತೆ ತಾಯಿ ತಂದಿದ್ದು.
ಹಾಂ, ಎಷ್ಟು ಚಂದ ಐತಿ ನೋಡ್ರಿಪ್ಪ ಅದು.
ವಾ, ಎಷ್ಟು ಚಂದ ಐತಿ ದಿಲ್ಲ ನೋಡಿ, ಎಷ್ಟು ಚಂದ. ಪ್ರೇಮಿಗಳು ನೋಡ್ತಕ್ಕದ್ದು ಅದೇ ದಿಲ್ಲ.
ಹಾಂ
ಏ ದಿಲ್ ನೋಡಿ ಎಷ್ಟು ಭಾರಿ ಐತಿ.
ಹಾಂ, ಹಂಗೆ ಮಾಡೋಣ ಬರ್ರಿ.
ಮಾಡಲ್ಲ ನಾ ಇಷ್ಟಕ್ಕೆ ಮುಗಿತಾನ ಮದ್
ಹಾಂ, ಈಗ ಚಂದ ಕಾಣ್ಸತ್ತಲ್ರಿ?
ಈ ಚಂದ ಆಯ್ತು ನೋಡಿ, ಆಗಿನಕಿನ ಈ ಚಂದ ಆಯ್ತು.
ಹಾಂ, ಮಸ್ತ್ ಆತು ನೋಡ್ರಿ.
ಬಾ ಮಾಮ ತೋರಿಸ್ತಾನ ಬಾ. ಪೋ ಹಾ ಫೋಟೋ ತೋರಿಸ್ತಾನಂದ್ರೆ ನಿನ್ನ ಮಗಳ ಅಂತ ಕೆಲ್ಲ ಗೊತ್ತೈತಿ ನನಗೆ.
ಏ ನನ್ನ ಮ ನನ್ನ ಮಗಳ ಅಂತ ಕೆಲ್ಲು.
ಫೋಟೋ ತೋರಿಸಿರಿ ನಂಬಿಲ್ಲ ಇಲ್ಲಿ.
ಏ ಇಲ್ಲ, ಇದಿತ್ಲೆ ನೋಡ, ನಿನ್ ಚರ್ಮೆ ಸುಲಿತೀನು.
ಹಾ ಹಾ ಮಿಲ್ಟ್ರಿ ಆಗಿರ್ಬೋದು ನೀ, ನಿನ್ನ ಮಗಳು ತೋರಿಸ್ತಾನ ಬಾ.
ಹಾ, ಇಲ್ಲಿ ನೋಡಿ, ಇದಿತ್ಲೆ ಚರ್ಮೆ ಸುಲಿತೀನಿ ನೋಡು.
ನೋಡ್ ನೋಡ ನೋಡ ಹೆಂಗೆ ದಿಲ್ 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 ಹೆಂಗೆ ತೋರಿಸ್ತಾಳ ನೋಡ ನೋಡ ನೋಡ.
ಶಿವಗಿರಿ ಮೂರ್ತಿ.
ಆಯ್ ಚಂದ ಐತಿ.
ಹಾಂ
ಯಪ್ಪ, ನಮ್ಮಪ್ಪ.
ಹಾಂ, ನಿಮ್ಮಪ್ಪ? ಹಾಂ, ಇವನೇ ನಿಮ್ಮಪ್ಪ?
ಬಾ ಬಾ ನೋಡ ನೋಡ ಹೆಂಗೆ ನಿಂತಾಳ.
ಹ್ಞೂ
ಸಾಲಿಗೆ ಹೋಗ್ಕಂತ ಬಂದಾಳಿಲ್ಲ ಕೇಳಕಿನ್ ಯಾಕೆ ಇಲ್ಲಿ ಬಂದಾಳ ಕೇಳ. ನೀವು ಯಾರ?
ಏ ನಾವು ಇಲ್ಲಿ ಶಿವಗಿರಿ ತೋರ್ಸೋರೆಲ್ಲ ಗೈಡ್ ಗೈಡ್ ಅದೇವ್ರಿ, ಗೈಡ್.
ಹಾ ಗೈಡ್ ಅಲ್ಲ ನೀ, ಗಾಡಿ ಇದ್ದಂಗ ನೀ.
ಇಲ್ಲಿ ನೋಡ್ರಿ, ಅದು ಶಿವಗಿರಿ.
ಇಲ್ಲ, ನನ್ನ ಫ್ರೆಂಡ್ಸ್ ಜೊತೆ ಬಂದಿನಪ್ಪ ನಾನು.
ಸಾಲಿ ಬಿಷ್ಟು ಇಲ್ಲಿ ಯಾಕೆ ಬಂದಿದ್ದೇವ?
ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಅಲ್ಲಿ ಅದಾರಪ್ಪ, ಅದಕ್ಕೆ.
ಹಾ ಕೇಳ ಕೇಳ,
ಕಾಲೇಜ್ ಹೋದ್ನಂತೇಳಿ ಇಲ್ಲಿ ಬರ್ಬೇಕಾ?
ಇಲ್ಲ
ಹಿಂಗ ಸಮಾಧಾನ ಕೇಳಿದ್ರೆ ಹ್ಞೂ ಅನ್ನೋದಿಲ್ಲಕ್ಕೆ ಬಿಟ್ಟು ಅಂದ.
ಅಪ್ಪ, ಇವರು ಗೈಡ್ ಅಂತಪ್ಪ, ಶಿವಗೇರಿ ಎಲ್ಲ ತೋರ್ಸ್ಕೊಂಬ ಅಂದೆ. ಹತ್ತು ರೂಪಾಯಿ ಕೊಟ್ಟಿನಪ್ಪ, ಅದಕ್ಕೆ ತೋರ್ಸಕುಂತ.
ಹಾ ಹತ್ತು ರೂಪಾಯಿದಾಗ ಕೊಟ್ಟು ಶಿವಗಿರಿ ತೋರ್ಸಾವ ನೀವು. ಅವರೇ ಬವ್ವರೇ ಬಸ್ನಿಂಗಿ ಹೆಂಗ್ ತೆಗ್ದಾಳ ನೋಡ್ ಗತ್ತ.
ಏಯ್ ಏ ಇಲ್ಲ ರೀ, ಯಾಕೆ ಬಾಯ್ ಮಾಡ್ ನಾ ಗೈಡ್ ಗೈಡ್ ಅದನ್ರಿ.
ಏ ಯಾವ ಓಣಿ ಗಿಡ್ಡ ಬುಟ್ಲರ್ ನರಿ ಅಂತವನ ಎಲ್ಲ ನೋಡಿನಿ.
ಇಲ್ಲಿ ಫೋಟೋ ಐತಿ, ಫೋಟೋ ಮಾಮ ಕೇಳವನ.
ಓ ಓ ಅಣ್ಣಾರ ಅಲ್ಲಿ ಮತ್ತೆ ಇಲ್ಲಿ ನಿಂತು ಮಾತಾಡ ನೀವು ಫೋಟೋ ಹೊಡ್ಕೊಂಡಿರಿ, ನನಗೆ ಕೊಡ್ತೀರಿ ನೀವ್ರಿ?
ಯಾಕೋಲೆ ಯಾ ಗೈಡು ತೋರ್ಸಿ ನಿಂದ ನಿಂದ ಪುರ ಪುರ.
ನಾ ಗೈಡ್ ಅದನ್ರಿ. ನೋಡ್ರಿ ಶಿವ್, ಇದು ಶಿವ್, ಇದು ಶಿವಗಿರಿ, ಅದು ನಂದಿರಿ. ಅಲ್ಲಿ ನೋಡ್ರಿ ಅಲ್ಲಿ.
ಹ್ಞೂ, ಅದು ನಂದಿ, ಅದು ಶಿವಗಿರಿ ಎಲ್ಲ ಗೊತ್ತೈತಪ್ಪ ನನಗೆ.
ನಾ ನೀವ್ ಯಾಕೆ ನನಗೆ ಹೊಡಿಲಾತ್ತೀರಿ?
ನಿನ್ನ ಗೈಡನ್ನು ತೋರ್ಸಿ, ನಿಂದ ಕಾರ್ಡ್ ತೋರ್ಸ್, ಕಾರ್ಡ.
ತೋರ್ಸ್ ತೋರ್ಸ್ನ ಗಪ್ರಿ.
ಹಾ, ಈಕೆ ಹೆಂಗೆ ನಿಂತಾಳ ನೋಡಿ, ಬಡ್ದು ಬೇಕೇನ್ಗತ್ತೆ ಕೇಳ ಮಾಮ, ಕೇಳ.
ಏ ಮರ್ತು ಬಂದನ್ರಿ, ಅಲ್ಲಿ ಆಫೀಸ್ನಾಗ ಐತ್ರಿ.
ನನಗೆ ಕೊಟ್ಟು ಮದುವೆ ಮಾಡ್ತಾನೆ ಅಂತೇಳಿ ನಿನಗೆ ಮಾತು ಕೊಟ್ಟಿದ್ದಿಲ್ಲ ನನಗೆ. ಹಾ, ಅಂತ ಮತ್ತೆ ಯಾಕೀಗ ಯಾಕೀಗ ಸಾಲಿ ಬಿಡಿಸತ್ ಅವಾಗ ಹೇಳಿ ನಿನಗನ, ಸಾಲಿಗೆ ಹೋದ್ರೆ ಕೆಡ್ತಾರ ಹೆಣ್ಮಕ್ಳತ್ ಹೇಳಿ
ಕೊಟ್ಟಿದ್ದಲ್ಪ.
ಏ ಎಲ್ಲಿ ಕೇಳ್ತಾರ ಇದಕ್ಕಿದ ನಾ ಗೈಡ್ ಅಂತ ಹೇಳತ್ತೇನ್ರಿ.
ನಿನಗನ. ಏ ನೀ ಗೈಡ್ ಇದ್ದದ್ದು ಫೋಟೋ ಪ್ರೂಫ್ ತೋರ್ಸು, ಪ್ರೂಫ್ ಆಫೀಸಿನಾಗ.
ಅಲ್ಲಿ ಮರ್ತ್ ಆಫೀಸ್ನಾಗ ಬಿಟ್ಟು ಬಂದನ್ರಿ, ಮರ್ತು ಬಂದನ್ರಿ.
ಹಾಂ ಹಾಂ ಹಾಂ, ಆಫೀಸ್ನಾಗ ಕಾರ್ಡ್ ಮರ್ತು ಬಂದ ಈಕಿ ಗೈಡಗಿ.
ಹಾ ಹೋಗಿ ತೊಗೊಂಬಂದ್ರ ತತ್ತನ್ ಬಿಡ್ರಿ, ಅದೇನೈತಿ
ಹೆಂಗೆ ದಿಲ್ ತೋರ್ಸಾತಿರಿ? ದಿಲ್ ದಿಲ್ ಯಾರಿಗೆ ತೋರ್ಸಾತಿದ್ರಿ?
ಅಲ್ಲಿ ಐತಿ, ಅಲ್ಲಿ ಐತಿ ನೋಡ್ರಿ ದಿಲ್ಲ, ಅದನ್ನ ತೋರ್ಸಾತೇನ್ರಿ.
ಅದು ದಿಲ್ ನಿನ್ನ ಕೈಗೆ ನಿನ್ನ ಕೈಗೆ ಯಾಕೆ ಮಾಡಿದ್ವಲೇ?
ಏ ನನ್ಗ್ಯಾಕೆ ಹೊಡಿತೀರಿ? ನನ್ಗ್ಯಾಕೆ ಹೊಡಿತೀರಿ ನೀವು?
ಹೇಳು ಅಮ್ಮ, ಹೇಳ. ನಡಿ ಅಭಿ, ಏನ ನಡಿ.
ಏ ಬಿಡ್ರಿ, ಅವ್ರಿಗೆ ಯಾಕೆ ಹೊಡಿತೀರಿ?
ಹಾ, ನಿನಗೆ ನಿನಗೆ ಯಾಕೆ ನೋವಾಕತಿ ಆಕಿಗೆ ಹೊಡೆದ್ರೆ?
ನಾ ನನಗ್ಯಾಕೆ ಹೊಡಿತೀರಿ?
ಹಾ
ಸ್ವಾದರ್ ಮಾವು ಕೊಡ್ತೀನಿ ಅಂತೇಳಿ ತೊಟ್ಲಿಗೆ ತಾಳಿ ಕಟ್ಸಿನು, ಇಲ್ಲಿ ಲವ್ ಮಾಡ್ಕೋತ ನಿಂತಿದ್ಯಾ ಬಂದ.
ನನಗ್ಯಾಕೆ ಹೊಡಿತೀರಿ ನೀವು?
ಹಾ, ನೀ ಗೈಡ್ ಅದಿಲ್ಲ, ಗೈಡ್ ಅದಿಲ್ಲ.
ಗೈಡ್ ಅದನ್ರಿ.
ಭಾಳ
ಆ ಪುರ್ಪು ಪುರ್ಪ ಕಾಡ ತೋರ್ಸ್, ಕಾಡ.
ಯಾರು ಗಾ ಅಲ್ಲಿ ಆಫೀಸ್ನಾಗ ಬಿಟ್ಟು ಬಂದನ್ರಿ, ಆಫೀಸ್ನಾಗ ಬಿಟ್ಟು ಬಂದನ್ರಿ.
ಹಾ, ತೋರ್ಸ್ ಬಾ, ತೋರ್ಸ್ ಬಾ ಮಾಮ. ನೀನ್ ನೋಡ್ ತಗೊಂಡ್ ನಡಿ ಆಕಿನ ಮನಿಗೆ ಬರ್ತಾನ.
ಏ ಬಿಡ್ರಿ,
ಮನಿಗೆ ಬಂದು ಈ ಮಗನ್ ನೋಡ್ಕೊತ ಒಂದ್ ಕೈ.
ಏ ಬಿಡ್ರಿ, ಆಫೀಸ್ನಾಗ ಐತಿ ತೋರಿಸ್ತೀನಿ. ಅಲ್ಲಿ ಐತಿ ನೋಡ್ರಿ ಪರಮೇಶ್ವರ್ ಫೋಟೋ ನೋಡ್ರಿ, ಆದ್ರೆ
ಹಾ, ಪರಮೇಶ್ವರ್ ಫೋಟೋ ತೋರ್ಸ.
ನಾ ಇದೇ ಫಸ್ಟ್ ಟೈಮ್ ನಿನ್ ಸಂಗ.
ಬರ್ರಿ ತೋರಿಸ್ತಾನೆ.